ರಾಜ್ಯ ಸರ್ಕಾರದಿಂದ ನಡೆಸಲಾಗುತ್ತಿರುವ ಸಮೀಕ್ಷೆಯಲ್ಲಿ ಬಣಜಿಗ, ಬಲಿಜ ಸಮುದಾಯದವರು ಜಾತಿ ಕಾಲಂನಲ್ಲಿ ಬಲಿಜ ಎಂದು ನಮೂದಿಸಬೇಕು ಎಂದು ಸರ್ವ ಬಣಜಿಗ ಬಲಿಜರ ಸಂಘದ ಜಿಲ್ಲಾಧ್ಯಕ್ಷ ಕೆಎನ್ ಮೋಹನ್ ಕುಮಾರ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಸೆಪ್ಟೆಂಬರ್ 22ರಿಂದ ಆರಂಭವಾಗಿರುವ ಸಮೀಕ್ಷೆಯ ಕಾಲಂ ನಂಬರ್ 09ರಲ್ಲಿ ಕಡ್ಡಾಯವಾಗಿ ಕ್ರಮಸಂಖ್ಯೆ 0120 ಜೊತೆಗೆ ಬಲಿಜ ಎಂದು ನಮೂದಿಸಿ ಸಮುದಾಯದ ಒಳಿತಿಗೆ ಸಹಕರಿಸಬೇಕೆಂದು ಕೋರಿದರು.
ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಸ್ಯೆಯ ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿದೆ. ಏನು ಈ ಒಂದು ಹಿಂದೆ ನಮ್ಮ ಬಲಿಜ ಮತ್ತು ಬಣಜಿಗದ ಪ್ರವರ್ಗವನ್ನು 2Aಯಿಂದ 3Aಗೆ ಸೇರ್ಪಡೆ ಮಾಡಿದ್ರು. ಆ ನಂತರದಲ್ಲಿ ನಮ್ಮ ಜನಾಂಗ, ನಮ್ಮ ಸಮುದಾಯ ಸಾಕಷ್ಟು ಸೌಲಭ್ಯಗಳನ್ನು ನಾವು ಸರ್ಕಾರದಿಂದ ವಂಚಿತರಾದ್ವಿ. ಈ ಸಮೀಕ್ಷೆಯನ್ನು ಸರ್ಕಾರ ಇದೇ ತಿಂಗಳು 22ನೇ ತಾರೀಕಿಂದ ಪ್ರಾರಂಭ ಮಾಡಿದೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ಈ ಸಮೀಕ್ಷೆಯಲ್ಲಿ ಏನು ನಮ್ಮ ಸಮುದಾಯ ಏನಿದೆ, ಬಲಿಜ ಮತ್ತು ಬಣಜಿಗ ಹಾಗೆ ಇತರೆ ನಮ್ಮ ಸಬ್ ಕ್ಯಾಸ್ಟ್ಗಳೇನಿದೆ, ಏನು ಕಾಲಮಲ್ಲಿ ನಾವು ಬಂದಂಥ ವರದಿಗಾರರಿಗೆ ಏನು ನಾವು ಕಾಲಮಲ್ಲಿ ನಮ್ಮ ಜಾತಿ ಮತ್ತು ಪಂಗಡಗಳನ್ನು ನಾವು ವಿವರಣೆಯನ್ನು ಕೊಡಬೇಕು, ಹೇಗೆ ನಮೂದಿಸಬೇಕು ಅನ್ನೋ ಬಗ್ಗೆ ನಮ್ಮ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ನಾವು ಈ ದಿನ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ನಾವು ತಮ್ಮೆಲ್ಲರಿಗೂ ಕೂಡ ಮನವಿಯನ್ನು ಮಾಡಿ ಬಂದಿದ್ದೇವೆ. ಹಾಗೆಯೇ ಈಗಾಗಲೇ ಮೊನ್ನೆಯಿಂದಲೇ ಈ ಒಂದು ಕಾರ್ಯಕ್ರಮ ಕರ್ನಾಟಕ ಸರ್ಕಾರದಿಂದ ಪ್ರಾರಂಭ ಆಗಿದೆ. ಈ ವಿಚಾರವಾಗಿ ಪ್ರತಿಯೊಂದು ಮನೆಗಳಿಗೂ ಕೂಡ ಈ ಒಂದು ನಮೂನೆಯನ್ನು ನೀಡ್ತಾ ಬಂದಿದ್ದಾರೆ. ಇದರಲ್ಲಿ ಸುಮಾರು ಸಾಕಷ್ಟು ಮಾಹಿತಿಗಳನ್ನು ಕೇಳಿದರೆ ಘನ ಸರ್ಕಾರ ಒಂದು 60 ಕ್ವಶನ್ಸ್ಗಳನ್ನು ಇಲ್ಲಿ ನಮೂದನೆಗೊಂಡಿರುವಂಥ ಒಂದು ಅಪ್ಲಿಕೇಶನ್ಸ್ ನಮ್ಮ ಕೈಯಲ್ಲಿ ಎಲ್ಲ ಕಡೆ ಮನೆಗಳಿಗೆ ಕೊಟ್ಟೋಗಿದ್ದಾರೆ. ಇದನ್ನು ವಿವರಣವಾಗಿ ನಾವು ಕೊಡಬೇಕಾಗ್ತದೆ. ಏಕೆ ನಾವು ಮುಖ್ಯವಾಗಿ ಏನು ವಿವರಣೆಯನ್ನು ಕೊಡಬೇಕು, ನಮ್ಮ ಜನಾಂಗಕ್ಕೆ ಸಂಬಂಧಪಟ್ಟಂಗೆ ಏನು ಅನುಕೂಲಗಳಾಗಬೇಕು ಅಥವಾ ಸರ್ಕಾರದ ಏನು ಸೌಲಭ್ಯಗಳನ್ನು ಪಡಿಬೇಕು ಅಂತ ಬಂದಾಗ ನಮ್ಮದೇ ಆದ ಒಂದು ಬಹುಸಂಖ್ಯಾತ ಜನಸಂಖ್ಯೆಯನ್ನು ನಾವು ನಮ್ಮ ಸಮುದಾಯದಲ್ಲಿ, ನಮ್ಮ ಜನಾಂಗದಲ್ಲಿ ನಾವು ತೋರಿಸಲೇಬೇಕಾಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಹಾಗಾಗಿ ನಮ್ಮ ಬಲಿಜ ಮುಖ್ಯವಾಗಿ ಹಾಗೆ ಬಣಜಿಗ ಮುಖ್ಯವಾಗಿ ಏನು ನಮ್ಮ ಪಂಗಡಗಳಿದೆ ಅದನ್ನೆಲ್ಲ ಮನವಿ ಮಾಡ್ತೇನೆ. ಈ ದಿನ ಏನು ತಮ್ಮಗಳಿಗೆ ಅರ್ಜಿಯನ್ನು ಕೊಟ್ಟಿದ್ದಾರೆ ಘನ ಸರ್ಕಾರದಿಂದ, ಆ ಅರ್ಜಿಯಲ್ಲಿ ಕಾಲಮ್ ನಂಬರ್ 8, ಕಾಲಮ್ ನಂಬರ್ 8 ನೋಡಿದಾಗ ಜಾತಿ ಅದ ಧರ್ಮವನ್ನು ಕೇಳಿದ್ದಾರೆ. ರಿಲಿಜಿಯನ್ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ನಾವುಗಳೆಲ್ಲ ಹಿಂದೂ ಅನ್ನೋದನ್ನು ನಾವು ಅದನ್ನು ಆ ಕಾಲಮ್ನಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ ಕಡ್ಡಾಯವಾಗಿ. ಹಾಗೆ 9ನೇ ಕಾಲಮಲ್ಲಿ ಕ್ಯಾಸ್ಟನ್ನು ಕೇಳಿದ್ದಾರೆ, ಜಾತಿ ಅನ್ನೋದನ್ನು ಕೇಳಿದ್ದಾರೆ. ಈ ಜಾತಿಲಿಂದ ಬಂದಾಗ ಎಲ್ಲರೂ ಕೂಡ ನಾವು ದಾಸ ಬಣಜಿಗರು, ನಾವು ಬಣಜಿಗರು, ನಾವು ಬಲಿಜಿಗರು, ಎಲೆ ಬಣಜಿಗರು, ಶೆಟ್ಟಿ ಬಣಜಿಗರು, ಹೀಗೆ 108 ಪಂಗಡಗಳನ್ನು ಎಲ್ಲರೂ ಕೂಡ ಮಾಡ್ಕೊಂಡಿದ್ದಾರೆ. ದಯಮಾಡಿ ಎಲ್ಲ ನಮ್ಮ ಜನಾಂಗಗಳಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಏನು 9ನೇ ಕಾಲಮ್ನಲ್ಲಿ ಏನಿದೆ ಜಾತಿ ಅನ್ನೋ ಕಾಲಮ್ನಲ್ಲಿ ಎಲ್ಲರೂ ಕೂಡ ಬಲಿಜ ಅನ್ನೋ ಕಾಲಮನ್ನು ಮೆನ್ಷನ್ ಮಾಡಬೇಕು ಅಂತೇಳಿ ನಾನು ಎಲ್ಲರೂ ಕೂಡ ನಾನು ಮನವಿಯನ್ನು ಮಾಡ್ತೇನೆ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಕೆ ನಾಗಾನಂದ, ಪ್ರಧಾನ ಕಾರ್ಯದರ್ಶಿ ಎಂಎಸ್ ಪ್ರಶಾಂತ್, ಕಾರ್ಯದರ್ಶಿ ಎಚ್ಪಿ ಮೋಹನ್, ಖಜಾಂಚಿ ಎಂವಿ ಸ್ವರ್ಣಕುಮಾರ್ ಇದ್ದರು.